Shareef ಅವರು ಎಲ್ಲರಲ್ಲಿಯೂ ಬಹಳ ಆತ್ಮೀಯವಾಗಿ ಇದು ಮಾಡಿದಂಥವ್ರು. ಅವರಿಗೆ ಯಾವ ರಿಕ್ಷಾದಲ್ಲಿ ಪಾರ್ಕ್ನಲ್ಲಿ ಹೋಗಿ ಕೇಳಿ ಅವರಿಗೆ ವೈರಿಗಳು ಅಂತ ಯಾರೂ ಇಲ್ಲ. ಆ ರೀತಿಯ ದುಡಿದಂಥ ಅವರಿಗೆ ಈ ರೀತಿ ಆಗಬಾರ್ದಿತ್ತು.
ಸೈಡ್ ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ, ಈ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಂದು ಹತ್ಯೆ ಮಾಡುವುದಾದರೆ ಹಾಗಾದರೆ ಎಲ್ಲಿಗೆ ಬಂತು ನಮ್ಮ ಕಾನೂನು ಸುವ್ಯವಸ್ಥೆ?
ಇದು ಒಬ್ಬನಿಂದ ಸಾಧ್ಯ ಇಲ್ಲ ಅಥವಾ ಇಬ್ಬರಿಂದ ಸಾಧ್ಯ ಇಲ್ಲ. ಶರೀಫು ಗಟ್ಟಿಮುಟ್ಟಾದ ವ್ಯಕ್ತಿ, ಮುದುಕ ಅಲ್ಲ, 50-52 ವರ್ಷ ಪ್ರಾಯದವರು. ಆದ್ದರಿಂದ ಇದು ಕೆಲವು ಜನ ಸೇರಿ ಬಲಾತ್ಕಾರವಾಗಿ, ಯಾಕೆಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ರಿಕ್ಷಾ ಚಾಲಕರು ಅವರ ಸ್ವಂತ ಮನೆ, ಸಂಬಂಧಿಕರ ಮನೆ ಏನಾದರೂ ಇದ್ದರೆ ಮಾತ್ರ ಅದು ಅವರ ಸ್ವಂತ ಕೆಲಸಕ್ಕಾಗಿ ರಿಕ್ಷಾ ಹಿಡ್ಕೊಂಡು ಕೇರಳಕ್ಕೆ ಹೋಗ್ತಾರೆ. ಇಲ್ಲದೇ ಇದ್ದರೆ ಗೇಟ್ನಿಂದ ಆಚೆ ಹೋಗುವುದೇ ಇಲ್ಲ. ಅಂಥ ಪರಿಸ್ಥಿತಿ ಇರುವಾಗ ಇವರನ್ನು ಬಲಾತ್ಕಾರವಾಗಿ ಕರ್ಕೊಂಡು ಹೋದದ್ದು ಅನ್ನುವಂಥ ಸಂಶಯ ಕೂಡ ನಮಗಿದೆ. ಯಾಕೆಂದರೆ ಇದನ್ನು ತನಿಖೆ ಎಲ್ಲ ಮಾಡದೆ ಈ ರೀತಿ ಅಂತಕಂತಗಳ ಸಂತೆಯನ್ನು ನಾವು ಮಾತನಾಡಬಾರ್ದು. ರಿಕ್ಷಾ ಚಾಲಕರು ಸ್ವಯಂ ಉದ್ಯೋಗಿಗಳು, ಕಷ್ಟಪಟ್ಟು ಯಾರ ಸರ್ಕಾರದ ಯಾವುದೇ ಹಂಗಿಲ್ಲದೆ ತಮ್ಮ ಹೆಂಡತಿ ಮಕ್ಕಳ ಮನೆ ಮಾಟದ ಇದನ್ನು ಅಡವಿಟ್ಟು ರಿಕ್ಷಾ ಮಾಡಿ ಅದರಲ್ಲಿ ಬಂದು ದುಡಿದು ಅದನ್ನು ಯಾರಿಗೂ ಭಾರ ಇಲ್ಲದೆ ದುಡಿದು ಸ್ವಯಂ ಉದ್ಯೋಗಿಗಳಾಗಿ ಕೆಲಸ ಮಾಡ್ತಾ ಇರುವವರು, ಅಂಥವರಿಗೆ ಸೂಕ್ತ ರಕ್ಷಣೆಯನ್ನು ಕೊಡುವಂಥ ಕೆಲಸ, ಅವರಿಂದಾಗಿ ಸರ್ಕಾರಕ್ಕೆ ಒಂದಷ್ಟು ತೆರಿಗೆ ಸಿಗ್ತದೆ ಅಷ್ಟೇ ಹೊರತು ಅವರಿಗಾಗಿ ಸರ್ಕಾರ ಏನೂ ಮಾಡಬೇಕಾಗಿಲ್ಲದೆ ಇರುವಂಥ ಈ ಜನ ವಿಭಾಗಕ್ಕೆ ಸೂಕ್ತ ರಕ್ಷಣೆ ಕೊಡುವಂಥ ವ್ಯವಸ್ಥೆ ಸರ್ಕಾರದಿಂದ ಆಗಬೇಕು. ಈ ಹಿಂದೆಯೂ ಇಂಥ ಘಟನೆ ಆದಾಗ ಪೊಲೀಸರು ಗಮನ ಕೊಟ್ಟಿದ್ದಾರೆ, ಇದರಲ್ಲಿಯೂ ಕೊಡ್ತಾರೆ ಅನ್ನುವಂಥ ವಿಶ್ವಾಸ ಇದೆ ನಮಗೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಒಂದು ಸೂಕ್ಷ್ಮ ಕೋಮು ಸೂಕ್ಷ್ಮ ಪ್ರದೇಶವಾಗಿರೋದ್ರಿಂದ ಇದನ್ನು ಜಾತಿಯ ನೆಲೆಯಲ್ಲಿ ನೋಡದೆ ಒಬ್ಬ ದುಡಿಮೆಗೆ, ಯಾಕೆಂದರೆ ಶರೀಫ್ ಅವರು ಎಲ್ಲರಲ್ಲಿಯೂ ಬಹಳ ಆತ್ಮೀಯವಾಗಿ ಇದು ಮಾಡಿದಂಥವ್ರು. ಅವರಿಗೆ ಯಾವ ರಿಕ್ಷಾದಲ್ಲಿ ಪಾರ್ಕ್ನಲ್ಲಿ ಹೋಗಿ ಕೇಳಿ ಅವರಿಗೆ ವೈರಿಗಳು ಅಂತ ಯಾರೂ ಇಲ್ಲ. ಆ ರೀತಿಯ ದುಡಿದಂಥ ಅವರಿಗೆ ಈ ರೀತಿ ಆಗಬಾರ್ದಿತ್ತು. ಅವರ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರವನ್ನು ಒದಗಿಸಿಕೊಡಬೇಕು ಮತ್ತು ಯಾವುದೇ ರಿಕ್ಷಾ ಚಾಲಕನಿಗೆ ನಿರ್ಭೀತಿಯಿಂದ ದುಡಿಯುವಂಥ ರೀತಿಯ ವಾತಾವರಣಕ್ಕೆ ಬೇಕಾದ ತಿಳುವಳಿಕೆಯನ್ನು ರಿಕ್ಷಾ ಚಾಲಕರಿಗೆ ಕೊಡುವಂಥ ಕ್ಯಾಂಪ್ಗಳನ್ನು ಪೊಲೀಸರು ನಡೆಸಬೇಕು. ಅದೇ ರೀತಿ ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ನಮ್ಮ ಈ ಒಂದು ಚಳವಳಿಯ ಮುಖಾಂತರ ಒತ್ತಾಯ. ನಿನ್ನೆ ನಾವು ಮನವಿಯನ್ನು ಕೊಟ್ಟು ಒತ್ತಾಯ ಮಾಡಿದ್ದೇವೆ.
ಸಾಧಾರಣ 33 ದಶಕಗಳಿಂದ ಅವರನ್ನು ಬಲ್ಲವನಾಗಿದ್ದೇನೆ. ಮತ್ತು ಬಹಳ ಸೌಮ್ಯ ಸ್ವಭಾವದವರು, ತುಂಬ ಸ್ನೇಹಜೀವಿ. ನಾವು ಆಟೋ ರಿಕ್ಷಾ ನಿಲ್ದಾಣದಲ್ಲಿ ನಮ್ಮಷ್ಟಕ್ಕೆ ಕುಳಿತುಕೊಂಡಿದ್ದರು ಕೂಡ ಅವರು ಬಂದು ನಮ್ಮನ್ನು ಮಾತಾಡಿಸಿದರು. ಏನು ಬೇಜಾರಲ್ಲಿದ್ದೀರಿ, ಒಂದು ಏನಾದರೂ ನಾವು ಆಲೋಚನೆಯಲ್ಲಿದ್ದರೆ ಏನು ಬೇಜಾರಲ್ಲಿದ್ದೀರಿ, ಬೇಜಾರು ಮಾಡಬಾರ್ದು, ಹಾಗೆಲ್ಲ ನಮಗೆ ತಿಳಿ ಹೇಳ್ತಾ ಇದ್ದರು. ನಾವು ಲವಲವಿಕೆಯಿಂದ ಇರಬೇಕು, ಉತ್ಸಾಹದಿಂದ ಇರಬೇಕು, ಅದೇ ರೀತಿ ಅವರು ಕೂಡ ಇರ್ತಿದ್ರು. ಮತ್ತು ಅವರ ಹೆಸರು ಹೇಗೆ Mohammed Shareef, ಹಿಂದಿಯಲ್ಲಿ ಒಂದು ಶರೀಫ್ ಆದ್ಮಿ ಅಂತ, ಹಾಗೆ ತುಂಬ ಒಳ್ಳೆಯವರು, ತುಂಬ ಪ್ರಾಮಾಣಿಕರು ಕೂಡ. ಹಾಗೆ ಅವರ ಒಂದು ಈ ಒಂದು ಎಂತ ಅವರ ದುಡಿಮೆಯ ಈ ಒಂದು ಸಮಯ ಕೂಡ ಸ್ವಲ್ಪ ಇವರನ್ನು ಈ ರೀತಿ ಆಗಲಿಕ್ಕೆ ಕಾರಣ ಅಂತಲೂ ನಾನು ಹೇಳ್ತೇನೆ ಈ ಸಂದರ್ಭದಲ್ಲಿ. ಯಾಕೆಂದರೆ ಪಾಪ ಬೆಳಿಗ್ಗೆ ಎದ್ದು 7 ಗಂಟೆಗೆ ತನ್ನ ಗಾಡಿಯನ್ನು ಸ್ವಚ್ಛ ಮಾಡಿ 10 ಗಂಟೆಗೆ ಅವರು ಮನೆಯಿಂದ ಹೊರಟ್ರೆ ರಾತ್ರಿ ತಡರಾತ್ರಿಯಾಗಿ ಮನೆಗೆ ಹೋಗ್ತಾ ಇದ್ರು. ಇದಕ್ಕೂ ಕೂಡ ನಾವು ಯಾವಾಗಲೂ ಹೇಳ್ತಿದ್ದೆವು, ನೀವು ತಡರಾತ್ರಿಯವರೆಗೆ ಯಾಕೆ ಹೋಗುದು, ಒಂದು 10-11 ಗಂಟೆ ಒಳಗೆ ನೀವು ಹೋಗಬೇಕು ಮನೆಗೆ ಅಂತ. ಆದರೆ ಅವರು ಅಭ್ಯಾಸ ಬಲ ಅದು, ಆದರೆ ರಾತ್ರಿ 12, 12:30 ಗಂಟೆಗೆ ಹೋಗ್ತಿದ್ರು. ಆದರೆ ನಾವು ಹೇಳುವುದು ಎಷ್ಟೋ ನಮಗೆ 24 ಗಂಟೆ ದುಡಿಲಿಕ್ಕೆ ಅವಕಾಶ ಇದೆ ಕಾನೂನಿನ ಅಡಿಯಲ್ಲಿ. ಆದರೆ ಈ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಯಾರೋ ನಾವು ಹೇಳಿದ್ದು ಕೇಳಿದೆ, ಏನು ಒಂದು ತನ್ನ ಶಾಲಾ ಬಸ್ಸಿಗೆ ಏನು ಸೈಡ್ ಕೊಡಲಿಲ್ಲ ಎಂಬ ಕಾರಣಕ್ಕಾಗಿ, ಈ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಂದು ಹತ್ಯೆ ಮಾಡುವುದಾದರೆ ಹಾಗಾದರೆ ಎಲ್ಲಿಗೆ ಬಂತು ನಮ್ಮ ಕಾನೂನು ಸುವ್ಯವಸ್ಥೆ? ಹಾಗಾದರೆ ನಾವು ರಿಕ್ಷಾ ಚಾಲಕರಿಗೆ ಇಲ್ಲಿ ಏನು ರಕ್ಷಣೆ ಇದೆ? ಇದನ್ನು ನಾವು ಪ್ರಶ್ನೆ ಮಾಡುವಂಥದ್ದು ಈಗ. ಹಾಗೆ ನಾವು ಒಂದೇ ಇದು ಹೇಳುವುದು, ಈಗ ಇದೇ ರೀತಿ ಇನ್ನು ಮುಂದುವರಿಯಬಾರದು. ಅವರ Mohammed Shareef ರವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಅದೇ ರೀತಿ ಎಲ್ಲ ರಿಕ್ಷಾ ಚಾಲಕರಿಗೆ ಒಂದು ರೀತಿಯ ರಕ್ಷಣೆ ಒದಗಿಸುವಂತಹ ಒಂದು ವ್ಯವಸ್ಥೆ ಆಗಬೇಕು. ಹಾಗೆ ಇನ್ನೂ ಯಾರ್ಯಾರು ಇದ್ದಾರೋ ಈ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೋ ಅವರನ್ನು ಕೂಡ ಕೂಡಲೇ ಬಂಧಿಸಿ ಅವರಿಗೆ ಗಲ್ಲು ಶಿಕ್ಷೆ ಅಂತ ಶಿಕ್ಷೆಯನ್ನು ಕೊಡಬೇಕಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಈ ರೀತಿ ಇನ್ನೂ ಮುಂದುವರಿಯಬಾರ್ದು. ಮತ್ತು ಅವರ ಕುಟುಂಬಕ್ಕೆ ಏನು ಸರ್ಕಾರದಿಂದ ಸಿಗುವಂತಹ ಪರಿಹಾರವನ್ನು ಕೂಡಲೇ ಒದಗಿಸಿಕೊಡ್ಬೇಕೆಂದು ಸರ್ಕಾರಕ್ಕೂ ಕೂಡ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಪ್ರಜಾಪ್ರಭುತ್ವ ಇನ್ನೂ ಕೂಡ ಜೀವಂತದಲ್ಲಿ ಇರುವಂಥ ಸಂದರ್ಭದಲ್ಲಿ ಈ ರೀತಿಯ ಒಂದು ಕೊಲೆ ಆಗುತ್ತದೆ ಎಂದಾದರೆ ಈ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಗೆ ಮಾರಕವಾದಂತಹ ಒಂದು ವಿಚಾರ ಬೆಳಕಿಗೆ ಬರ್ತಾ ಉಂಟು. ಇವತ್ತು Mohammed Shareef ಇವರಿಗೆ ನ್ಯಾಯವನ್ನು ಒದಗಿಸುವಂತಹ ಒಂದು ವ್ಯವಸ್ಥೆ ಆಗಬೇಕು. ಮತ್ತು ಇವತ್ತು ಒಬ್ಬ ವ್ಯಕ್ತಿಯಿಂದ ಆಗುವಂತಹ ಕೆಲಸ ಅಲ್ಲ, ಇದರ ಹಿಂದೆ ಇನ್ನೂ 4 ಜನ ಇರುವಂಥದ್ದು. ಇವರನ್ನು ಕಾನೂನಿನ ಕಸ್ಟಡಿಯಲ್ಲಿ ತಂದು ಈ ಒಂದು ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸುವಂಥ ಕೆಲಸ ಈ ಜಿಲ್ಲೆಯಲ್ಲಿ ಆಗಬೇಕು.
ಅವರನ್ನು ಹೊಡೆದು ಬಡಿಲಿಕ್ಕೆ ಒಬ್ಬರಿಬ್ಬರಿಂದ ಅಂತೂ ಸಾಧ್ಯನೇ ಇಲ್ಲ. ಆದ್ರೆ ಇವರಿಗೆ ಸಿಕ್ಕಿದ್ದು ಒಬ್ಬ ಮಾತ್ರ. ಅದರಲ್ಲಿ ಕೂಡ ಅವರಿಗೆ ಮಾಹಿತಿ ಕೊಟ್ಟದ್ದು ಹಳೆ ದ್ವೇಷ, ಓವರ್ಟೇಕಿಂಗ್ ವಿಷಯದಲ್ಲಿ. ಇದು ನಂಬುವಂತ ವಿಷಯ ಅಲ್ಲ, ಇದು ಬೇರೆ ಏನೇ ಇರ್ಬೋದು. ಅದನ್ನು ಅವರು ಪೊಲೀಸ್ ಇಲಾಖೆ ಸೂಕ್ತವಾಗಿ ಅದೊಂದು ಪರಿಣಾಮಕಾರಿ ಅಂತ ತನಿಖೆ ಮಾಡಬೇಕು.
ಅಲ್ಲ ಅಲ್ಲ, ಪೂರ್ತಿ ಸತ್ಯ ಇಲ್ಲ, ಸ್ವಲ್ಪ ಅದರಲ್ಲಿ ಏನೋ ಬೇರೆ ಇದೆ. ಆದ್ರೆ ಅದು ಒಬ್ಬ ಅಲ್ಲ, ಅವನಿಂದ ಇನ್ನೊಂದು 3-4 ಜನ ಖಂಡಿತ ಇದ್ದಾರೆ. ಅವರನ್ನು ಕೂಡ ಪೊಲೀಸ್ ಇಲಾಖೆ, ನಮ್ಮ ಕರ್ನಾಟಕ ಪೊಲೀಸ್ ಇಲಾಖೆಯವರು ಕೇರಳ ಪೊಲೀಸ್ ಇಲಾಖೆಗೆ ಒತ್ತಾಯಿಸಬೇಕು, ಎಲ್ಲರನ್ನು ಹಿಡಿದು ಅವರಿಗೆ ಕಾನೂನಿನಲ್ಲಿ ಸೂಕ್ತ ಅಂದ್ರೆ ಕಠಿಣ ಕಠಿಣ ಶಿಕ್ಷೆ ಆಗ್ಬೇಕು. ಅವರ ಮನೆಯವರು ಹೇಳಿದ್ರೆ ಅವರನ್ನು ಬಿಡ್ಲೇಬಾರ್ದು ಅಂತ, ಅದು ಕೂಡ ಆದ್ರೂ ಸಹ ಒಳ್ಳೇದೇ. ಅವರಿಗೆ ಜಾಮೀನಂತೂ ಸಿಗ್ಲೇಬಾರ್ದು. 5-10 ವರ್ಷ ಶಿಕ್ಷೆ ಆಗುದು ಮತ್ತೆ ಹೊರಗೆ ಬರುದು, ಅವರನ್ನು ಜೀವಾವಧಿ ಒಳಗೆ ಅವರನ್ನು ಅವರ ಜೈಲೊಳಗೆ ಇಡಬೇಕು, ಅಂಥವರನ್ನು ಹೊರಗೆ ತರಬಾರ್ದು. ಇದಕ್ಕೆಲ್ಲ ಮುಖ್ಯ ಇನ್ನೊಂದು ಕಾರಣ ಅಂದ್ರೆ ನಮ್ಮ ವಿಷ್ಣುಮೂರ್ತಿ ಅವರು ಹೇಳಿದಾಗೆ ಈ ಡ್ರಗ್ ಅಡಿಕ್ಟ್ಸ್ ಅವರು ಮಾದಕ ವಸ್ತುಗಳನ್ನು ಸೇವನೆ ಮಾಡೋದು, ಅವರಿಗೆ ಅವರ ಮನೆಯವರೇ ಪರಿಚಯ ಇರುವುದಿಲ್ಲ ಆ ಸಮಯದಲ್ಲಿ. ಮತ್ತೆ ನಾವು ಹೊರಗಿನವರು ಪರಿಚಯ ಸಿಗುದಿಲ್ಲ ಅವರಿಗೆ. ಮನೆಯವರೇ ಅವರು ಯಾರೇ ಏನ ಅವರಿಗೆ ಅದೆಲ್ಲ ಸೇವನೆ ಮಾಡಿದ ನಂತರ ಗೊತ್ತಾಗುದಿಲ್ಲ. ಅಂತ ರಿಕ್ಷಾ ಚಾಲಕರ ಜೊತೆ ಅಂಥವರು ಬಂದು ಈ ತರ ಮಾಡ್ತಾರೆ ಅಂದ್ರೆ ನಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಈ Mangaluru ಇನಲ್ಲಿ ಮತ್ತೆ ಗಡಿ ಭಾಗದಲ್ಲಿ ಎಷ್ಟರ ಮಟ್ಟಿಗೆ ಈ ಮಾದಕ ವ್ಯಸನಿಗಳ ಅಟ್ಟಹಾಸ ಉಂಟಂತ ನಾವು ನೋಡ್ಬೇಕಾಗ್ತದೆ. ಅದರ ಜೊತೆಗೆ ಈ ಇಸ್ಪೀಟ್ ದಂಧೆ, ಮಡ್ಕ ದಂಧೆಗಳು ಇದೆ ಅಲ್ಲಲ್ಲಿ. ಅದನ್ನು ಕೂಡ ನಮ್ಮ ಇಲ್ಲಿ ಸ್ಥಳೀಯ ಪೊಲೀಸ್ ಇಲಾಖೆ ಕೂಡ ಆದಷ್ಟು ಅದನ್ನು ನಿಯಂತ್ರಿಸಬೇಕಿಲ್ಲ, ಬಂದೇ ಮಾಡಿದ್ರೆ ಒಳ್ಳೇದು ಒಂದು ಲೆಕ್ಕದಲ್ಲಿ. ಅಂಥದ್ದೆಲ್ಲ ನಮಗೆ ಯಾಕೆ ಬೇಕು? ದುಡಿದು ತಿನ್ನುವವರಿಗೆ ಅದೆಲ್ಲ ಬೇಕಾಗಿಲ್ಲ. ಹಾಗಿರುವಾಗ ನಮ್ಮ ಈ SDTU ಅವರು ಈ ಒಂದು ಪ್ರತಿಭಟನೆಯನ್ನು ಆಯೋಜಿಸಿದ್ದಾರೆ. ಎಲ್ಲ ರಿಕ್ಷಾ ಚಾಲಕರ ಮಾಲಕರ ಸಂಘಗಳ ಒಕ್ಕೂಟ ಮತ್ತು ಇನ್ನಿತರ ರಿಕ್ಷಾ ಸಂಘಟನೆಯವರು ಸೇರಿ ಅವರಿಗೆ ಬೆಂಬಲ ಕೊಟ್ಟಿದ್ದೇವೆ. ಇಂಥದ್ದು ಕಾರ್ಯಕ್ರಮ ಇನ್ನೂ ಕೂಡ ಆಗಬೇಕು. ಈ ದುಡಿಯುವ ವರ್ಗ ಅಂತ ಹೇಳಿದ್ದಾರೆ, ಜಾತಿ ಅದೇ ಅಂತ, ಅದು ಅವರು ಹೇಳಿದಲ್ಲಿ ತಪ್ಪಿಲ್ಲ. ನಾವು ದುಡಿಯುವ ವರ್ಗ ಅಂದ್ರೆ ಜಾತಿ ಅದೇ ಒಂದು ಇರೋದು. ನಾವು ಎಲ್ಲಿ ಹೋದ್ರು ನಮಗೆ ನಮ್ಮ ಗುರುತಿರೋದು ಕಾಕಿ ಮಾತ್ರ. ನಾವು ಮನೆಗೆ ಹೋದ ನಂತರ ಮಾತ್ರ ನಮ್ಮದು ಏನು ಜಾತಿ ಇರೋದು ಅದೆಲ್ಲ. ರಿಕ್ಷಾದಲ್ಲಿ ಕೂತ್ಕೊಂಡ ನಂತರ ನಮಗೆ ಜಾತಿ, ಧರ್ಮ, ಪಕ್ಷ ಯಾವುದಿಲ್ಲ. ನಮಗೆ ಎಲ್ಲರೂ ಬೇಕು, ಎಲ್ಲರ ಜೊತೆ ಬೆರೆತು ಇರುವಂತ ನಮ್ಮ ಒಂದು ರಿಕ್ಷಾ ಚಾಲಕರ ಮನಸ್ಥಿತಿ ಇರುವುದು. ಅಂಥ ವ್ಯಕ್ತಿಯನ್ನು ಕೊಂದಿದ್ದಾರೆ ಅಂದ್ರೆ ನಮಗೆ ಎಷ್ಟು ಬೇಜಾರಾಗ್ಬೋದು. ಅವತ್ತು ರಾತ್ರಿ ಅವರ ಅಂತಿಮ ದರ್ಶನಕ್ಕೆ ಅಂತ ಹೋಗಿದ್ವಿ, ಆದ್ರೆ ನಮಗೆ ನೋಡ್ಲಿಕ್ಕೆ ಆಗ್ಲಿಲ್ಲ. ಅಂದ್ರೆ ಅವರೊಂದು ದೇಹ ಆ ಒಂದು ಪರಿಸ್ಥಿತಿಯಲ್ಲಿ ಇತ್ತು, ನೋಡ್ಲಿಕ್ಕೆ ಆಗ್ಲಿಲ್ಲ, ಎಲ್ಲರಿಗೆ ಬಿಡ್ಲಿಲ್ಲ. ಆದ್ರೆ ಅಲ್ಲಿ ನೆರೆದಿದ್ದ ಜನ ನೋಡಿ ಗೊತ್ತಾಗ್ತದೆ ಆ ವ್ಯಕ್ತಿ ಹೇಗೆ ಅಂತ. ಒಂದು ವ್ಯಕ್ತಿ ಒಳ್ಳೆವಾದ್ರೆ ಅವನ ಅಂತಿಮ ದರ್ಶನಕ್ಕೆ ಜನ ಸಾಗರವೇ ಬರ್ತದೆ. ಅದು ಕೂಡ ರಾತ್ರಿ 11 ಗಂಟೆ ಹೊತ್ತು ಆಗಿರ್ಬೋದು.
ಒಂದು ವೇಳೆ ಹಗಲಿಗಾಗಿದ್ರೆ ಬಹುಶಃ ಅಲ್ಲಿ ನಿಲ್ಲಿಕ್ಕೆ ಜಾಗ ಇರ್ಲಿಕ್ಕಿಲ್ಲ ಅಂತ.
ಎಲ್ಲರಲ್ಲಿ ಕೂಡ ಕೇಳಿದಾಗ ಎಲ್ಲರೂ ಕೂಡ ಹೇಳುವಂಥ ಒಂದು ಮಾತು ಏನಂತ ಹೇಳಿದರೆ, ಭಾರಿ ಪಾಪದ ವ್ಯಕ್ತಿ, ಯಾರಿಗೂ ಕೂಡ ಅನ್ಯಾಯ ಮಾಡಿದಂಥ ವ್ಯಕ್ತಿ ಅಲ್ಲ, ಒಳ್ಳೆ ಗುಣ ಇರುವಂತಹ ಒಬ್ಬ ವ್ಯಕ್ತಿಯಾಗಿದ್ದಾರೆ. ಇಂಥ ವ್ಯಕ್ತಿಯನ್ನು ಈ ರೀತಿಯಾಗಿ ಅನ್ಯಾಯವಾಗಿ ಬರ್ಬರವಾಗಿ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿ ಬಾವಿಗೆ ಎಸೆದಿದ್ದಾರಲ್ಲ, ಇವರನ್ನು ಖಂಡಿತವಾಗಿ ಬಿಡಬಾರ್ದಂಥ ಸಾರ್ವಜನಿಕ ವಲಯದಲ್ಲಿ ನಮಗೆ ಸಿಗುವಂತಹ ಹೇಳಿಕೆಗಳು. ಆದುದರಿಂದ ಇವತ್ತು ನಾವು ಈ ಪ್ರತಿಭಟನೆಯಲ್ಲಿ ಹೇಳುವಂಥ ಒಂದು ಮಾತೇನಂತ ಹೇಳಿದರೆ, ಅದೇ ರೀತಿ ಇಲ್ಲಿರುವಂತಹ ಪೊಲೀಸ್ ಆಯುಕ್ತರಲ್ಲಿ ನಾವು ಮನವಿ ಮಾಡುವುದು.
ಇಲ್ಲಿ ತಂತ್ರಜ್ಞಾನಗಳು ಮುಂದುವರಿದಂತೆ ಇಲ್ಲಿ ಡ್ಯಾಶ್ ಬೋರ್ಡ್ ಕ್ಯಾಮರಾ ಅಂತ ಒಂದು ಬಂದಿದೆ. ಅದನ್ನು ಬಳಸಿಕೊಂಡು ಸರ್ಕಾರ ಅಥವಾ ಕಾರ್ಮಿಕ ಇಲಾಖೆ ಅನುದಾನ ಒದಗಿಸಿಕೊಂಡು ಪ್ರತಿಯೊಬ್ಬ ರಿಕ್ಷಾ ಚಾಲಕರಿಗೂ ಈ ಡ್ಯಾಶ್ ಬೋರ್ಡ್ ಕ್ಯಾಮರಾವನ್ನು ಒದಗಿಸುವ ಮುಖಾಂತರ ಅವರ ಭದ್ರತೆಗೆ, ಯಾಕಂತ ಹೇಳಿದ್ರೆ ಇವೆಲ್ಲವೂ ಇಲ್ಲಿ ಬರುವಂತಹ ಪ್ಯಾಸೆಂಜರ್ಗಳು, ಪ್ರಯಾಣಿಕರು ಏನ್ ಮಾಡ್ತಾರೆ ಎನ್ನುವಂತಹ ಒಂದು ರೆಕಾರ್ಡ್ ಆಗ್ತದೆ ಎನ್ನುವ ಕಾರಣಕ್ಕೆ ಕೆಲವು ದುಷ್ಕೃತ್ಯಗಳು, ಹಲವಾರು ರೀತಿಯ ದುಷ್ಕೃತ್ಯಗಳನ್ನು ತಡೆಯಬಹುದು. ಅದನ್ನು ನೋಡಿ ಅವರು ಸುಮ್ಮನಾಗಬಹುದು.
ಯಾರು ಈ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗುತ್ತಾರೆ, ರಿಕ್ಷಾ ಚಾಲಕರನ್ನು ಯಾರು ಟಾರ್ಗೆಟ್ ಮಾಡ್ತಾರೆ, ಅವರ ವಿರುದ್ಧವಾಗಿ ಕಠಿಣ ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು. ಹಾಗಾದ್ರೆ ಮಾತ್ರ ಇವು ದುಷ್ಕರ್ಮಿಗಳಿಗೆ, ಈ ಅಪರಾಧ ಕೃತ್ಯ ಎಸಗುವವರಿಗೆ, ರಿಕ್ಷಾ ಚಾಲಕರನ್ನು ಟಾರ್ಗೆಟ್ ಮಾಡುವವರಿಗೆ ಒಂದು ಪಾಠವಾಗುತ್ತದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.